ಪಾರ್ಟಿಗೆ, ಸೈಕಲ್ ಪಾರ್ಟಿಗೆ, ಸೈಕಲ್ ಪಾರ್ಟಿಗೆ, ಸೈಕಲ್ ಪಾರ್ಟಿಗೆ, ಸೈಕಲ್ ಪಾರ್ಟಿಗೆ, ಸೈಕಲ್ ಪಾರ್ಟಿಗೆ. ಟಿ ಯು ಸಿ ಟಿ ಯು ಸಿ ಟಿ ಯು ಸಿ ಟಿ ಯು ಸಿ.
Reddy ಅವರಿಗೆ, ಚಂದ್ರ ಅವರಿಗೆ.
ಜಿಂದಾಬಾದ್, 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 ಜಿಂದಾಬಾದ್.
ಸಾಬ್ರ ಮುಂದೆ ಕರಿ, ಸಾಬ್ರ ಮುಂದೆ ಕರಿ.
ಕಂಪನಿ ಉಳಿವಿಗಾಗಿ ಆಕಳ ಪಕ್ಷಕ್ಕೆ, ಆಕಳ ಪಕ್ಷಕ್ಕೆ,
ವಾಲಿಬಾಮ್ ಕರಿ.
ಆಕಳು ಪಕ್ಷಕ್ಕೆ, ಆಕಳು ಪಕ್ಷಕ್ಕೆ, ಆಕಳು ಪಕ್ಷಕ್ಕೆ, ಆಕಳು ಪಕ್ಷಕ್ಕೆ, ಆಕಳು ಪಕ್ಷಕ್ಕೆ. ಬರ್ತಾನಪ್ಪ ಬರ್ತಾನ, ಬರ್ತಾನಪ್ಪ ಬರ್ತಾನ.
ಏನೇ ಬರಲಿ, ಏನೇ ಬರಲಿ.
ಅಡ್ಡ ಬರ್ಬೇಡ, ಅಡ್ಡ ಬರ್ಬೇಡ.
ಬಂಡಿ ಗಾಲಿಗೆ, ಬಂಡಿ ಗಾಲಿಗೆ, ಬಂಡಿ ಗಾಲಿಗೆ, ಚಕ್ರ ಪಕ್ಷಕ್ಕೆ.
ಬಂದ ಬಂತು ವಜ್ರ ಬಂತು, ಬಂದ ಬಂತು ವಜ್ರ ಬಂತು, ಬಂದ ಬಂತು ವಜ್ರ ಬಂತು, ಬಂದ ಬಂತು ವಜ್ರ ಬಂತು. B M S
ಜಿಂದಾಬಾದ್.
ಚಿನ್ನದ ಗಣಿ ಕಾರ್ಮಿಕರ ಚುನಾವಣಾ ನಾಮಪತ್ರ ಸಲ್ಲಿಸಿದ ಪಕ್ಷಗಳು. ಶುಭ ಶುಕ್ರವಾರದಂದು ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಚುನಾವಣೆಗೆ ಪಕ್ಷಗಳು ನಾಮಪತ್ರ ಸಲ್ಲಿಸಿದ್ದು ಯಾರಿಗೆ ಶುಭವಾಗಲಿದೆ? ಇದೇ ತಿಂಗಳು ಇಪ್ಪತ್ತೊಂದರಂದು ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಚುನಾವಣೆ ನಡೆಯಲಿದ್ದು, ನಂತರ ಇಪ್ಪತ್ತೆರಡನೇ ತಾರೀಕು ಮತ ಎಣಿಕೆ ಇರೋದ್ರಿಂದ ಇಂದು ಹಟ್ಟಿ ಚಿನ್ನದ ಗಣಿಯ ವಿವಿಧ ಪಕ್ಷಗಳಾದಂಥ T U C I, ಎ ಐ ಟಿ ಯು ಸಿ, ಸಿ ಐ ಟಿ ಯು, ಆಕಳು ಪಕ್ಷ ಮತ್ತು ಬಿಎಂಎಸ್ ಪಕ್ಷಗಳು ನಾಮಪತ್ರ ಸಲ್ಲಿಸಿದ್ವು.
ಇಂದು ಮಧ್ಯಾಹ್ನ ಎರಡು ಮೂವತ್ತರ ಸುಮಾರಿಗೆ ಹಟ್ಟಿ ಪಟ್ಟಣದ ಕ್ಯಾಂಪಸ್ ನಿಲ್ದಾಣದಿಂದ ಹಟ್ಟಿ ಚಿನ್ನದ ಗಣಿ ಕಚೇರಿವರೆಗೆ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರೊಂದಿಗೆ ಘೋಷಣೆಗಳನ್ನ ಕೂಗ್ತಾ ಮೆರವಣಿಗೆ ಮೂಲಕ ಆಗಮಿಸಿ ಚುನಾವಣಾ ಅಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಸಿದ್ರು. ಮೊದಲನೇ ನಾಮಪತ್ರ ಟಿ ಯು ಸಿ ಐ ಪಕ್ಷದಿಂದ ಆರ್ ಮಾನಸಯ್ಯ, ಅಮೀರ್ ಅಲಿ ನೇತೃತ್ವದಲ್ಲಿ ಪಕ್ಷದ ಮುಖಂಡರು ಕಾರ್ಯಕರ್ತರೊಂದಿಗೆ ಸೇರ್ಕೊಂಡು ಮೊದಲನೇ ನಾಮಪತ್ರ ಸಲ್ಲಿಸಿದ್ರು. ನಂತರ ವಿಜಯ್ ಭಾಸ್ಕರ್ ಚಂದ್ರು, ನಾಗರೆಡ್ಡಿ ಜೇರಬಂಡಿ ಅವರ ಪಕ್ಷವಾದಂತಹ ಎ ಐ ಟಿ ಯು ಸಿ ಪಕ್ಷದ ಕಚೇರಿಯಿಂದ ನೂರಾರು ಜನ ಕಾರ್ಮಿಕರೊಂದಿಗೆ ಘೋಷಣೆಗಳನ್ನ ಕೂಗ್ತಾ ಮೆರವಣಿಗೆ ಮೂಲಕ ಚುನಾವಣಾ ಅಧಿಕಾರಿಗೆ ಎರಡನೇ ನಾಮಪತ್ರ ಸಲ್ಲಿಸಿದ್ರು. ವಾಲಿಬಾಬ್ ನೇತೃತ್ವದ ಆಕಳು ಪಕ್ಷ ತಮ್ಮ ಮುಖಂಡರು ಮತ್ತು ಕಾರ್ಯಕರ್ತರೊಂದಿಗೆ ಜೈಕಾರ ಹಾಕ್ತಾ ಮೆರವಣಿಗೆ ಮೂಲಕ ಮೂರನೇ ನಾಮಪತ್ರ ಸಲ್ಲಿಸಿದ್ರು. ಎಸ್ಎಂ ಶಫಿ ನೇತೃತ್ವದ ಸಿ ಐ ಟಿ ಯು ಪಕ್ಷವು ಮುಖಂಡರು ಮತ್ತು ಕಾರ್ಯಕರ್ತರೊಂದಿಗೆ ತಮ್ಮ ಪಕ್ಷದ ಕಚೇರಿಯಿಂದ ಘೋಷಣೆಗಳನ್ನ ಕೂಗ್ತಾ ಮೆರವಣಿಗೆ ಮೂಲಕ ಆಗಮಿಸಿ ಚುನಾವಣಾ ಅಧಿಕಾರಿಗಳಿಗೆ ನಾಲ್ಕನೇ ನಾಮಪತ್ರ ಸಲ್ಲಿಸಿದ್ರು. ಹೊಸದಾಗಿ ಬಿಎಂಎಸ್ ಪಕ್ಷ ಚಿನ್ನದ ಗಣಿ ಕಾರ್ಮಿಕರ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು ಇಂದು ಮೆರವಣಿಗೆಯ ಮೂಲಕ ಆಗಮಿಸಿ ಚುನಾವಣಾಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಸಿದ್ರು ಮತ್ತು ಪಕ್ಷೇತರ ಅಭ್ಯರ್ಥಿಗಳಾಗಿ ಇಬ್ಬರು ನಾಮಪತ್ರ ಸಲ್ಲಿಸಿದ್ದಾರೆ. ಒಟ್ಟು ಇಂದು ಅಧಿಕೃತವಾಗಿ ಕಾರ್ಮಿಕ ಸಂಘದ ಚುನಾವಣೆಗೆ ನೂರ ಇಪ್ಪತ್ತು ನಾಮಪತ್ರಗಳು ಸಲ್ಲಿಕೆಯಾಗಿವೆ ಎಂದು ಚುನಾವಣಾ ಅಧಿಕಾರಿಗಳು ತಿಳಿಸಿದರು.
ಇಂದು ಹಟ್ಟಿ ಚಿನ್ನದ ಗಣಿ ಹಟ್ಟಿಯಿಂದ ವಿವಿಧ ಕಾರ್ಮಿಕ ಸಂಘಟನೆಗಳಿಂದ ಒಟ್ಟು ನೂರ ಇಪ್ಪತ್ತು ನಾಮಿನೇಷನ್ಸ್ಗಳು ಫೈಲ್ ಆಗುತ್ತೆ.
ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಹಟ್ಟಿ ಪೊಲೀಸ್ ಪಿಎಸ್ಐ ಧರ್ಮಣ್ಣ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.
ಕಾರ್ಮಿಕರಿಗೆ, ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರಿಗೆ, ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಸಂಘಕ್ಕೆ, ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಸಂಘಕ್ಕೆ, ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರಿಗೆ.
ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.